ರವಿಕುಮಾರ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಬಿಎಲ್ಡಿಇ ಮೈದಾನದಲ್ಲಿ ಪ್ರಥಮಾಚಾರ್ಯ ಪರಮ ಪೂಜ್ಯ ಶ್ರೀ ನೂರ ಎಂಟು ಶಾಂತಿಸಾಗರ ಮಹಾರಾಜರ ಎಪ್ಪತ್ತನೇ ಪುಣ್ಯತಿಥಿ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಹಲವಾರು ರಾಜಕೀಯ ಮುಖಂಡರು ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಡಿ ಸುಧಾಕರ, ಮಾನ್ಯ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು, ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು, ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್, ಮಾನ್ಯ ಸಕ್ಕರೆ ಹಾಗೂ ಎಪಿಎಂಸಿ ಸಚಿವರು, ಮಾನ್ಯ ಸಿದ್ದು ಸವದಿ ಶಾಸಕರು ತೇರದಾಳ, ಮಾನ್ಯ ಲಕ್ಷ್ಮಣ್ ಸವದಿ ಶಾಸಕರು ಅಥಣಿ, ಶ್ರೀ ಅಭಯ ಪಾಟೀಲ್ ಶಾಸಕರು ಬೆಳಗಾವಿ, ಶ್ರೀ ಗಣೇಶ್ ಹುಕ್ಕೇರಿ ಶಾಸಕರು ಚಿಕ್ಕೋಡಿ, ಶ್ರೀ ಎಸ್ಆರ್ ಪಾಟೀಲ್ ಮಾಜಿ ಸಚಿವರು, ಶ್ರೀ ಮುರುಗೇಶ್ ನಿರಾಣಿ ಮಾಜಿ ಸಚಿವರು, ಶ್ರೀ ಆನಂದ್ ನ್ಯಾಮಗೌಡ ಮಾಜಿ ಶಾಸಕರು ಜಮಖಂಡಿ, ಶ್ರೀ ಶ್ರೀಕಾಂತ್ ಕುಲಕರ್ಣಿ ಮಾಜಿ ಶಾಸಕರು ಜಮಖಂಡಿ, ಶ್ರೀ ಸಂಜಯ್ ಪಾಟೀಲ್ ಮಾಜಿ ಶಾಸಕರು ಬೆಳಗಾವಿ, ಶ್ರೀ ಕಲ್ಲಪ್ಪಣ್ಣ ಮಗ್ಗೆನವರ್ ಮಾಜಿ ಶಾಸಕರು ಸದಲಗ, ಶ್ರೀ ಜಿಎಸ್ ನ್ಯಾಮಗೌಡ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾನ್ಯ ಶ್ರೀ ಮೋಹನ್ ಶಹಾ ಮಾಜಿ ಶಾಸಕರು ಕಾಗವಾಡ, ಮಾನ್ಯ ಶ್ರೀ ಅಜಯ್ ಕುಮಾರ್ ಸರ್ ನಾಯಕ್ ಅಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ, ಶ್ರೀ ಅರುಣ್ ಕುಮಾರ್ ಶಹಾ ನಿರ್ದೇಶಕರು ಬಿಎಲ್ಡಿ ಸಂಸ್ಥೆ ಜಮಖಂಡಿ, ಸುಶೀಲ್ ಕುಮಾರ್ ಬೆಳಗಲಿ ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಶ್ರೀಶೈಲ್ ದಳವಾಯಿ ಮಾಜಿ ಭೂಸೇನಾ ನಿಗಮ, ಚಂದ್ರಕಾಂತ್ ಉಪಾಧ್ಯ ಭಾಜಪ ಪ್ರಧಾನ ಕಾರ್ಯದರ್ಶಿಗಳು ಬಾಗಲಕೋಟೆ, ದಯಾನಂದ ಶಿರ್ಗಾರ, ದೇವಲ ದೇಸಾಯಿ, ರಾಹುಲ್ ಕಲೂತಿ ಅಧ್ಯಕ್ಷರು ಅರ್ಜುನ್ ಬ್ಯಾಂಕ್ ಜಮಖಂಡಿ, ಶ್ರೀ ಬಿಎಸ್ ಸಿಂಧೂರ ಮಾಜಿ ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟೆ, ಸಮೀರ್ ಕಂಗನೊಳ್ಳಿ, ಕಲ್ಲಪ್ಪ ಗಿರಡ್ಡಿ ಹಾಗೂ ರಾಜ್ಯದ ಗಣ್ಯಮಾನ್ಯರು, ಜೈನ ಸಮಾಜದ ಸಮಾಜ ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಎಪ್ಪತ್ತನೇ ಪುಣ್ಯತಿಥಿ ಸಮಾರಂಭದಲ್ಲಿ ಭಾಗವಹಿಸಿದ್ರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು ಜಮಖಂಡಿ. ನಿರಂತರ ಸುದ್ದಿಗಾಗಿ ಸಂಪರ್ಕಿಸಿ phone number double nine six four two triple six seven four Jamkhandi. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಪರಮ ಪೂಜ್ಯ ಶಾಂತಿ ಸಾಗರ ಮಹಾಮುನಿಗಳು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಶಾಂತ ಸ್ವಭಾವವನ್ನು ಇಟ್ಟುಕೊಂಡು ಅಹಿಂಸಾ ಧರ್ಮವನ್ನ ಪ್ರತಿಪಾದನೆ ಮಾಡುವುದರ ಜೊತೆಗೆ ಅವರ ಜೀವನದುದ್ದಕ್ಕೂ ಕೂಡ ಶರೀರ ದಂಡನೆಯನ್ನು ಮಾಡಿರ್ತಕ್ಕಂಥ ಮಹಾಮುನಿಗಳು ಯಾರಾದ್ರೂ ಇದ್ರೆ ಅದು ಶಾಂತಿ ಸಾಗರ ಮಹಾರಾಜರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೆಮ್ಮೆ ಪಟ್ಟು ಹೇಳಬೇಕಾಗಿದೆ. ಇವತ್ತು ವಿಶೇಷವಾಗಿ ಜೈನ ಧರ್ಮ ಎಲ್ಲಾ ಧರ್ಮದಲ್ಲಿಯೂ ಕೂಡ ಶ್ರೇಷ್ಠತೆಯನ್ನು ಪಡ್ಕೊಂಡಿರ್ತಕ್ಕಂಥ ಧರ್ಮ ಜೈನ ಸಮಾಜ, ಜೈನ ಧರ್ಮ. ಯಾಕಂತಂದ್ರೆ ಇವತ್ತು ಬಹಳ ಕಟ್ಟುನಿಟ್ಟಿನಿಂದ ಧರ್ಮವನ್ನ.
ಪಾಲನೆ ಮಾಡತಕ್ಕಂಥ ಯಾವ್ದಾದ್ರು ಒಂದು ಧರ್ಮ ಇದ್ರೆ ಅದು ಜೈನ ಧರ್ಮ ಅಂತ ಹೇಳಿ ನಾವು ಯಾವುದೇ ಮುಜುಗರಿಲ್ಲದೆ ಈ ಮಾತನ್ನ ಹೇಳಬೇಕಾಗುತ್ತೆ. ವಿಶೇಷವಾಗಿ ಅನೇಕ ಮುನಿಗಳು ಈ ಧರ್ಮವನ್ನ ಜಾಗೃತಗೊಳಿಸುವುದರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಬಹಳ ದೊಡ್ಡ ಕಾರ್ಯಗಳನ್ನು ಮಾಡಿದ್ದಾರೆ. ಇಲ್ಲಿ ಅನೇಕ ಮಹಾಮುನಿಗಳು ಕೂಡ ಇವತ್ತು ಬಂದಿದ್ದಾರೆ. ಇಡೀ ತಮ್ಮ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟಿರ್ತಕ್ಕಂಥ ಮುನಿಗಳು. ವಿಶೇಷವಾಗಿ ಅವರ ಜೀವನ ಚರಿತ್ರೆಯನ್ನು ನಾವು ಮೆಲುಕು ಹಾಕಿದ್ರೆ ಬಹುಶಃ ಬೇರೆ ಧರ್ಮದಲ್ಲಿ ಇಂಥ ಮುನಿಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಕಠೋರವಾಗಿರ್ತಕ್ಕಂಥ ತಪಸ್ಸು ಮತ್ತು ಸಮಾಜಕ್ಕೆ ಈ ಅಹಿಂಸಾ ಧರ್ಮವನ್ನ ಪಾಲನೆ ಮಾಡಬೇಕು ಅಂತಕ್ಕಂಥ ಪ್ರತಿನಿತ್ಯ ಬೋಧನೆಯನ್ನು ಮಾಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ವಿಶೇಷವಾಗಿ ನಾವೆಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸುತ್ತಿ ಮಾನವ ಜನ್ಮಕ್ಕೆ ನಾವು ಬಂದಿರ್ತೀವಿ. ಆ ಭಗವಂತ ನಮಗೊಂದು ಅವಕಾಶವನ್ನು ಕೊಟ್ಟಿರ್ತಾನೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸುತ್ತಿ ಮಾನವ ಜನ್ಮಕ್ಕೆ ಬಂದ ಮೇಲೆ ನಿನ್ನ ಆತ್ಮ ಕಲ್ಯಾಣವನ್ನು ಮಾಡ್ಕೋ ಅಂತ ಹೇಳಿ ನಮಗೊಂದು ಅವಕಾಶ ಕೊಟ್ಟಿರ್ತಾರೆ. ಆ ಅವಕಾಶವನ್ನ ಹೇಗೆ ಬಳಸ್ಕೋಬೇಕು, ನಮ್ಮ ಆತ್ಮ ಕಲ್ಯಾಣ ಹೇಗೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಯಾರು ನಮ್ಗ ತಿಳುವಳಿಕೆ ಮಾಡಿಕೊಡ್ತಕ್ಕಂಥ ಮುನಿಗಳಿದ್ರೆ ಅದು ಜೈನ ಮುನಿಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೇಳಬೇಕಾಗತ್ತೆ. ವಿಶೇಷವಾಗಿ ಇವತ್ತು ಇನ್ನು ಅನೇಕ ಮಹನೀಯರು ಮಾತಾಡ್ತಕ್ಕಂಥ ಸಂದರ್ಭ ಇದೆ. ಆದರೆ ಸಮಾಜದ ಹಿರಿಯರು ಸೇರಿಕೊಂಡು ಕೆಲವೊಂದು ಸರ್ಕಾರದಲ್ಲಿ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆ ಯಾವುದು ಅಂದ್ರೆ, ಒಂದನೇದಾಗಿ ಜೈನರು ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಕ್ಕಂಥವ್ರು, ಸಸ್ಯಾಹಾರಿಗಳು. ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನ ಸ್ಥಾಪನೆ ಮಾಡಬೇಕು. ಆ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ಗಳನ್ನ ಪ್ರಾರಂಭಿಸಬೇಕು ಅಂತಕ್ಕಂಥ ಅನೇಕ ದಿನಗಳಿಂದ ತಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯನ್ನ ಈಗಾಗಲೇ ನಾವು ಸರ್ಕಾರ ಮಟ್ಟದಲ್ಲಿ ಮಂಡನೆಯನ್ನು ಮಾಡಿದ್ದೀವಿ. ವಿಧಾನಸಭೆಯಲ್ಲೂ ಕೂಡ ನಾವು ಅದನ್ನ ಗಮನವನ್ನು ಸೆಳೆದಿದ್ದೇವೆ. ಅದರ ಜೊತೆಗೆ ಇವತ್ತು ಸಮಾಜದ ಮಂತ್ರಿಗಳು ಕೂಡ ಇದ್ದಾರೆ ಇಲ್ಲಿ, ಡಿ ಸುಧಾಕರ್ ಅವರು. ಸಮಾಜದ ಪ್ರತ್ಯೇಕ ನಿಗಮನ ಮಾಡಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅನೇಕ ಬಾರಿ ನಮ್ಮೆಲ್ಲರ ಜೊತೆಗೆ ಚರ್ಚೆ ಮಾಡಿದ್ದಾರೆ. ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನು ಸ್ಥಾಪನೆ ಮಾಡಬೇಕು, ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಮೀಸಲಾತಿ.
ಕೊಡಬೇಕು. ನಮ್ಮ ಸಮಾಜದ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಿಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನ ಡಿ ಸುಧಾಕರ್ ಅವರು ನಮಗೆ ಮೇಲಿನ ಮೇಲೆ ಹೇಳ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಶಾಸಕರು, ಅದರ ಜೊತೆಗೆ ನಮ್ಮ ಸಚಿವರು ಕೂಡ ನಿಮ್ಮ ಬೇಡಿಕೆಗೆ ಖಂಡಿತವಾಗಿ ನಾವು ಬೆಂಬಲವನ್ನ ಕೊಡೋದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ವಿಚಾರವನ್ನ ಗಮನಕ್ಕೆ ತರುವುದರ ಮುಖಾಂತರ ನಿಮ್ಮ ಬೇಡಿಕೆಯನ್ನ ಕೆಲವೇ ದಿವಸದಲ್ಲಿ ಈಡೇರಿಸಲಿಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಖಂಡಿತವಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಜಮಖಂಡಿ ಎಲ್ಲ ವೀರಶೈವ ವೀರ ಮಹಿಳಾ ಮಂಡಳ ಎಲ್ಲ ಪ್ರತಿನಿಧಿ, ವೀರ ಮಹಿಳಾ ಪರಿಷದ ಎಲ್ಲ ಪದಾಧಿಕಾರಿಗೆ ಮನಪೂರ್ವಕ ಸ್ವಾಗತ ಮಾಡ್ತೀನಿ. ಈ ಪುಣ್ಯತಿಥಿ ನಿಮಿತ್ತ ಎಲ್ಲ ಉಪಸ್ಥಿತರಿಗೆ ಸಾವಿರ ಸಾವಿರ ಸ್ವಾಗತ ಮಾಡ್ತೀನಿ. ಜೈ ಜಿನೇಂದ್ರ. परम पूज्य आचार्य चक्रवर्ती तीसरी सदी के प्रथमाचार्य श्री शांति सागर जी महाराज के पुण्यतिथि पर आयोजित इस कार्यक्रम में मैं विजय पाटिल, वीर सेवादल बचत समिति के चेयरमैन, आप सभी का स्वागत करते हुए अपनी शुभकामनाएं प्रेषित करता हूं। जिनका स्वर्णिम गरिमय इतिहास पूरा विश्व गा रहा है, जो गुरु के रूप में साक्षात महावीर के समान थे, ऐसा एक महासूर्य जो विश्व के घोर अंधकार को तिरोहित करने के लिए संकल्पबद्ध था, ऐसे विश्व के जैन धर्म की अभूतपूर्व प्रभावना की, ऐसी महती प्रभावना और ज्ञान की पराकाष्ठा की ऊंचाई को छूते हुए अपने चारित्र चक्रवर्ती पद को सुशोभित किया। आचार्य श्री के ओजस्वी और प्रभावशाली आभा मंडल का गुणगान करना सामान्य व्यक्ति के बस की बात नहीं है। परम पूज्य श्री के विराट व्यक्तित्व को शब्दों में बता पाना अत्यंत कठिन कार्य है। परम उपकारी गुरुवर की पुण्यतिथि के अवसर पर यही मंगल भावना करते हुए पूज्य गुरुवर चिरकाल तक सूर्य की तेज की तरह चमकते रहे। इसी के साथ वीर सेवादल के जनक वीराचार्य वीर शिरोमणि एडवोकेट बाबा साहेब कुशवाहा ने पहली बार पुण्यतिथि का प्रारंभ किया। एक विशाल व्यक्तित्व के धनी थे, जिन्होंने समाज के युवा वर्ग के लिए व्यसन मुक्त युवा अभियान चलाकर युवकों को व्यसन मुक्त बनाने का संकल्प लिया और वीर सेवादल जैसे महान संगठन को आगे बढ़ाया और पूरे विश्व में युवकों को व्यसन मुक्त कराया, जो कि अपने आज भी युवा पीढ़ी को व्यसन मुक्त दूर रखने का कार्य कर रहे हैं। आपके द्वारा दिखाए गए मार्ग पर चलकर आज वीर सेवादल संपूर्ण भारत से भारत में ख्याति अर्जित कर रहा है। आज वीर सेवादल किसी परिचय का मोहताज नहीं। वीर सेवादल के द्वारा अनेकों अनेक कार्य समाज के उत्थान के लिए किए गए। समाज की सेवा।